ನಮಸ್ತೆ ಸ್ನೇಹಿತರೆ, ಒರಿಸ್ಸಾ ಪೂರಿ ಜಗನ್ನಾಥಿಂದ 1100 ಕಿಲೋಮೀಟರ್ ಪ್ರಯಾಣ ಮಾಡಿ 17ನೇ ದಿನ ಅವತ್ತು ಅಲ್ಲಿ ಪೂರಿ ಬಿಟ್ಟಾಗ ಇವತ್ತು 19ನೇ ದಿನ ಬಂದು ತಲುಪಿದೀವಿ. ದಾರಿನಲ್ಲಿ ಬರ್ತಾ ವಿಜಯವಾಡ ಕನಕದುರ್ಗ ದೇವಸ್ಥಾನ ನೋಡಿದೀವಿ. ಅಲ್ಲಿ ಮೊಬೈಲ್ ಅಲೌಡ್ ಇಲ್ಲ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಆಂಧ್ರ ಪ್ರದೇಶ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ ಬಂದು ತಲುಪಿದೀವಿ. ಒಂದು 1100 ಕಿಲೋಮೀಟರ್ ಪ್ರಯಾಣ ಮಾಡಿ ದರ್ಶನ ಮಾಡೋಣ, ಮಲ್ಲಿಕಾರ್ಜುನ ಬಗ್ಗೆ ತಿಳಿಯೋಣ, ದೇವಸ್ಥಾನ ದರ್ಶನ ಮಾಡಿಸ್ತೀನಿ. ಬನ್ನಿ ಸ್ನೇಹಿತರೆ, ಶ್ರೀಶೈಲ ಯಾವ ರೀತಿ ಇದೆ ನೋಡೋಣ.
ಅಪ್ಪ ಅದ್ರಲ್ಲಿ ದುಡ್ಡು ಐತೇನಪ್ಪ, ಮತ್ತೆ ಅದು ಬ್ಯಾಲೆನ್ಸ್ ಆಗ್ಬಿಟ್ಟು ವಾಪಸ್ ಕೊಟ್ಬಿಡು. 45 ಕಿಲೋಮೀಟರ್ ಇದಲ್ವ ಇದು? ಪಾತಾಳ ಗಂಗೆ ಸ್ನಾನಕ್ಕೆ ಹೋಗೋದಕ್ಕೆ 80 ರೂಪಾಯಿ ರೋಪು, ಚಿಕ್ಕ ಹುಡುಗರಿಗೆ 60 ರೂಪಾಯಿ. ನೋಡಿ, ಇನ್ನೊಂದು ವಿಶೇಷ, ನಮ್ಮ ಅಕ್ಕ ಮಹಾದೇವಿಯವರ ಗುಹೆ ಇದು. ಅವರ ಕೊನೆಯ ದಿನಗಳನ್ನು ಇಲ್ಲೇ ಕಳೆದಿರೋದು. ಬೋಟಲ್ಲಿ ಕರ್ಕೊಂಡು ಹೋಗ್ತಾರಂತೆ. 400, 500, 650 ರೂಪಾಯಿ, ಮಕ್ಕಳಿಗೆ 220 ರೂಪಾಯಿ. ಅದು ಸಹ ಇದೇ ಜಾಗದಲ್ಲೇ ಇರೋದು. ಫಾರೆಸ್ಟ್ ಒಳಗಡೆ ಹೋಗ್ಬೇಕಂತೆ, ಬೋಟಲ್ಲಿ ಕರ್ಕೊಂಡು ಹೋಗೋದಕ್ಕೋಸ್ಕರ ಜಾಸ್ತಿ ರೇಟ್ ಇಕ್ಕಿದ್ದಾರೆ. ಸ್ನೇಹಿತರೆ, ರೋಪ್ಗೆ ಬಂದು ತಲುಪಿದ್ದೀವಿ. ಗಾಡಿನೂ ರೆಡಿ ಇದೆ, ಹತ್ಕೊಂಡು ಹೋಗೋದಷ್ಟೇ ಡೌನ್ಗೆ. ಸ್ನೇಹಿತರೆ, ರೋಪಲ್ಲಿ ಇಳಿತಾ ಇದ್ದೀವಿ ಕೆಳಗಡೆ. ಎಷ್ಟು ನಯನ ಮನೋಹರವಾದ ದೃಶ್ಯ ನೋಡಿ.
ಹ್ಞೂ,
ಫಾರೆಸ್ಟಲ್ಲಿ ರೋಪ್ ಹಾಕಿ ಕೃಷ್ಣಾ ನದಿ,
ಬಿಡಲ್ಲ ಅಂದ್ರು ರೋಪ್ ಹಾಕಿ. ಆ ಮೂಲೆ ಸಖತ್ತಾಗೈತೆ ಅಲ್ಲಿ.
ಕೃಷ್ಣಾ ನದಿ.
ನಿಧಾನಕ್ಕೆ ಕರ್ಕೊಂಡೋಗ್ರಪ್ಪ.
ಹ್ಞೂ.
ಎಲ್ಲ ಮನೆಗೆಲ್ಲ ಒಬ್ಬೊಬ್ರು ಗಂಡು ಮಕ್ಳು ಇರೋರೆಲ್ಲ. ಇಬ್ರು ಇದ್ದೀರಾ? ನಾನು ಒಬ್ನೇ ಅಧ್ಯಕ್ಷ.
ಸ್ನೇಹಿತರೆ, ರೋಪಲ್ಲಿ 80 ರೂಪಾಯಿ ಇಸ್ಕೊಂಡು ಅಪ್ ಆ್ಯಂಡ್ ಡೌನು ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಡೌನ್ ಕರ್ಕೊಂಡು ಹೋಗ್ತಾರೆ. ಮೆಟ್ಲು ಇಳ್ಕೊಂಬಂದ್ರೆ 650 ಮೆಟ್ಲು ಇಳಿಬೇಕಂತೆ. ನಮಗೆ ಸಮಯದ ಅಭಾವ ಇರೋದ್ರಿಂದ ರೋಪಲ್ಲೇ ಬಂದ್ಬಿಟ್ಟಿದ್ದೀವಿ.
ಹಂಗೇನಲ್ಲ.
ನೋಡಿ, ಜ್ಯೋತಿಷ್ ಹೇಳೋರಿದ್ದಾರೆ.
ಕಡಲೆಪುರಿ, ಮಂಡಕ್ಕಿ, ಸೋಡಾ. ಪಾತಾಳ ಗಂಗೆ, ಕೃಷ್ಣಾ ನದಿ. ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪದಿರು, ಅಜ್ಜಿ ತಾತಂದಿರೆಲ್ಲ ಕೂತ್ಬಿಟ್ಟವ್ರೆ. ಸ್ನೇಹಿತರೆ, ಬಂದು ತಲುಪಿದ್ವಿ ಪಾತಾಳ ಗಂಗೆಗೆ. ಎಲ್ಲ ಸ್ನಾನ ಮಾಡ್ಕೊತ ಇದ್ದಾರೆ.
పవిత్రమైన పాతలంగలో కలర్ ఫోటో అండి. డ్యామ్ మొత్తం వచ్చేలా తీస్తామండి కలర్ ఫోటో. ఒక్క నిమిషంలో కడిగిస్తామండి, లేట్ ఏమో.
ನೋಡಿ ಎಷ್ಟು ಚೆನ್ನಾಗಿದೆ ಕೃಷ್ಣಾ ನದಿ, ಅದೇ ಡ್ಯಾಮು.
డ్యామ్ మొత్తం వచ్చేలా
ನೋಡಿ, ಅಲ್ಲಿ ಕಾಣ್ತಾ ಇದೆ ನಿಮಗೆ ಡ್ಯಾಮು.
ఒక్క నిమిషంలో కడిగిస్తామండి, లేట్ ఏమో. ఫోటో తీస్తారండి. పవిత్రమైన పాతలంగలో మొత్తం వచ్చేలా తీస్తామండి కలర్ ఫోటో.
ಎಲ್ಲ ಸ್ನಾನ ಮಾಡೋ ಜಾಗ.
ఒక్క నిమిషంలో.
ಕೃಷ್ಣಾ ನದಿ, ಅಕ್ಕಮಹಾದೇವಿ ಗುಹೆ, ಆ ಕಡೆ ಹೋಗ್ಬೇಕು. ಸ್ನೇಹಿತರೆ, ಕೃಷ್ಣಾ ನದಿ ದಂಡೆ, ಪಾತಾಳ ಗಂಗೆ ಅಂತ ಹೆಸರಿದೆ ಇದಕ್ಕೆ. ಸ್ನಾನ ಆಗಿದೆ, ಬನ್ನಿ ದರ್ಶನಕ್ಕೆ ಹೋಗೋಣ. ತುಂಬ ಚೆನ್ನಾಗಿತ್ತು ನೀರು ಸ್ನಾನ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ. ರೋಪ್ ಹತ್ತಾ ಇದೀವಿ ನೋಡಿ, ಎಷ್ಟು ಚೆನ್ನಾಗಿ ತಗೊಂಡೋಗುತ್ತೆ. 5 ನಿಮಿಷ ಅಷ್ಟೇ, ತುಂಬ ಚೆನ್ನಾಗಿದೆ.
इस रोड पे गाड़ी चल रही है, मेरे को फीमेल राइडर देख के मेरे साथ बदतमीजी कर रहे थे। मेरे साथ एक बैकअप व्हीकल भी है, उनको पता नहीं था, तो वो अकेला देख के।
ಹೇಗೆ ಬಂದಿದೆ ಹಾಗೆ ಹತ್ತಾರೆ, ಹಾಗೆ ಇಳಿಯುತ್ತೆ. ಆ ಕಡೆ ಅದ್ರ ಪಡ್ಗದ್ದು ಹೋಗುತ್ತೆ, ಅದ್ರ ಪಡ್ಗದ್ದು ಬರುತ್ತೆ. ಈ ಕಡೆ ಇದ್ರ ಪಡ್ಗದ್ದು ಹೋಗುತ್ತೆ, ಅದ್ರ ಪಡ್ಗದ್ದು ಬರುತ್ತೆ. ತುಂಬ ಚೆನ್ನಾಗಿದೆ ಸ್ಪೆಷಾಲಿಟಿ. ನೀವೀಗ ನೋಡುತ್ತಿರುವುದು ಶ್ರೀಶೈಲ ಮಂದಿರದ ಆಲಯ ಹಾಗೂ ಅಲ್ಲಿನ ಸುಂದರವಾದ ವಾತಾವರಣ ಹಾಗೂ ಸುತ್ತಮುತ್ತಲಿನ ದೇವರ ವಿಗ್ರಹಗಳು, ದರ್ಶನಕ್ಕೆ ಹೋಗುವ ಜಾಗ, ಆಲಯದ ಮುಂಭಾಗ ದೇವರ ಉತ್ಸವ ಮೂರ್ತಿ. ತುಂಬ ಅದ್ಭುತವಾದ ಜಾಗ, ತುಂಬ ವಿಶಾಲವಾದ ದೇವಾಲಯ, ದೇವಸ್ಥಾನದ ಗೋಪುರ. ಶ್ರೀಶೈಲದಲ್ಲಿರುವ ಡ್ಯಾಮ್, ಕೃಷ್ಣಾ ನದಿ ಡ್ಯಾಮ್.
ಸಂಜೆ ಶ್ರೀಶೈಲ ಮಂದಿರದ ಆವರಣ. ಮಲ್ಲಿಕಾರ್ಜುನ ದರ್ಶನ ಮಾಡಿ. ಶಕ್ತಿಪೀಠ ಆದಂತಹ 18ನೇ ಶಕ್ತಿಪೀಠದ ಬಬಲಾಂಬಿಕೆ ದೇವಿ ದರ್ಶನ ಮಾಡಿ. ಶ್ರೀಶೈಲ ಉದ್ಯಾನವನ. ಗಾಡಿಗಳೆಲ್ಲ ಹೆಂಗೆ ಬರ್ತವೆ ಸ್ನೇಹಿತರೆ. ಶ್ರೀಶೈಲದಲ್ಲಿರುವ ಸಾಕ್ಷಿ ಗಣಪತಿ ದೇವಾಲಯ ನೋಡಿ. ಇಲ್ಲಿ ಬಂದಾಗ ಗಣಪನ ದರ್ಶನ ಮಾಡಿ ಸಾಕ್ಷಿ ಹೇಳಿ ಹೋಗ್ಬೇಕಂತೆ. ಬನ್ನಿ, ಗಣೇಶನ ದರ್ಶನ ಮಾಡೋದ. ಆಲಯಕ್ಕೆ ದಾರಿ. ದರ್ಶನ ಮಾಡಿದ್ರ? ಗಣಪತಿ ಬಪ್ಪ ಮೋರಿಯ, ಜೈ ಗಣೇಶ.
ನಮಸ್ತೆ ಸ್ನೇಹಿತರೆ, ಶ್ರೀಶೈಲ ಮಲ್ಲಿಕಾರ್ಜುನ ಶಕ್ತಿಪೀಠ ಬಬಲಾಂಬಿಕೆ ದೇವಿ ಎರಡರ ದರ್ಶನ ಮಾಡಿದೀವಿ. ಮೊಬೈಲ್ ಒಳಗಡೆ ಬಿಟ್ಟಿಲ್ಲ ನೋಡಿ. ಈ ಜಾಗದಲ್ಲಿ ಮೊಬೈಲ್ ಕಿತ್ತಿಕೊಂಬಿಟ್ರು. ಅಲ್ಲಿಂದ ಡೌನ್ ಅಲ್ಲಿ ಇಂದ ಹೊರಗಡೆ ಬಿಡ್ತಾರೆ. 150 ರೂಪಾಯಿ, 300 ರೂಪಾಯಿ ಟಿಕೆಟು. ದರ್ಶನ ಜಲ್ದಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ದೇವಸ್ಥಾನದೊಳಗಡೆ ಅಕ್ಕ ಮಹಾದೇವಿಯವರ ಏನು ಸ್ಟ್ಯಾಚು ಇದೆ. ಮತ್ತೆ ಏನು ಪಂಚಪಾಂಡವರು ಲಿಂಗಗಳು ಪ್ರತಿಷ್ಠಾಪನೆ ಮಾಡಿರೋದು ಲಿಂಗ ಇದೆ. ಸೀತಾದೇವಿ ಪ್ರತಿಷ್ಠಾಪನೆ ಮಾಡಿರೋ ಲಿಂಗ ಇದೆ. ತುಂಬಾ ದೊಡ್ಡ ದೇವಸ್ಥಾನ, ತುಂಬಾ ವಿಶಾಲವಾಗಿದೆ, ಪ್ರಶಾಂತವಾಗಿದೆ, ತುಂಬಾ ಒಳ್ಳೆಯ ಜಾಗ. ನಮ್ಗೆ ಗೊತ್ತಿರಂಗೆ ಕರ್ನಾಟಕದಿಂದ ಒಂದು 600 ಕಿಲೋಮೀಟರ್ ಇರ್ಬೋದು ಅನ್ಸುತ್ತೆ ಇಲ್ಲಿ ಬರೋದಕ್ಕೆ. ಎಲ್ಲರೂ ಬರ್ಬೋದು. ತುಂಬಾ ಚೆನ್ನಾಗಿ ವಿಶಾಲವಾಗಿ ಕಾಡು. ಏನ್ ಮೈನ್ ರೋಡಿಂದ ಒಂದು ಬೆಳಿಗ್ಗೆ 6, ಸಂಜೆ 6 ಗಂಟೆ ಅಷ್ಟೇ ಅಂತ ಒಳಗಡೆ ಎಂಟ್ರಿ ಬಿಡೋದು. ಫುಲ್ ಫಾರೆಸ್ಟ್, ಡೀಪ್ ಫಾರೆಸ್ಟ್ ಇದು. ಕೃಷ್ಣಾ ನದಿ ನದಿ ದಂಡೆಯಲ್ಲಿದೆ. ಒಂದು 50 ಕಿಲೋಮೀಟರ್ ಫಾರೆಸ್ಟ್ ಒಳಗೇನೆ ಗಾಡಿ ಬರ್ತದೆ. ಬಸ್ ಫೆಸಿಲಿಟಿ ಇದೆ. ಗಾಡಿಗಳು ಬುಲೆರೋ ಜೀಪಲ್ಲಿ ಸಹ ಸೀಟ್ ಹೊಡ್ಕೊಂಡು ಕರ್ಕೊಂಡ್ ಬರ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಏನು ಇತಿಹಾಸ ಪುರಾಣ ಕಥೆ ಹೇಳ್ತಾರೆ.
ಬ್ರಹ್ಮ ಮತ್ತೆ ವಿಷ್ಣುಗೆ ಅಗ್ನಿ ಸ್ವರೂಪ ತಾಳಿ ಶಿವ ತುದಿ ನೋಡ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಜಾಗ ಅಂತಾನು ಹೇಳ್ತಾರೆ. ಮತ್ತೆ ಒಬ್ರು ಋಷಿ ತಪಸ್ ಮಾಡಿರ್ತಾರೆ, ಅವ್ರಿಗೆ ಇಬ್ರು ಮಕ್ಳಿರ್ತಾರೆ, ಪರ್ವತ ಮತ್ತೆ ನಂದಿ ಅಂತ. ಅವರಿಬ್ರು ಶಿವನ್ನ ಕೇಳ್ಕೊಂತಾರೆ ಮಕ್ಕಳು, ಏನು ನಂದಿ ನನ್ನ ಮೇಲೆ ವಾಹನವಾಗಿ ನಾನು ನಿಮ್ಮನ್ನ ಎತ್ಕೊಂಡು ಓಡಾಡ್ಬೇಕು ಅಂತಂತಾರೆ. ಪರ್ವತ ಮಗ ಏನ್ ಕೇಳ್ತಾನೆ, ನನ್ನ ಜೊತೆ ಇರ್ಬೇಕು, ನಾನಿರೋ ಜಾಗದಲ್ಲಿ ನೆಲೆಸ್ಬೇಕು ಅಂತ ಕೇಳ್ತಾರೆ. ಅವ್ರಿಗೆ ತಥಾಸ್ತು ಅಂದಿದ್ದ ಜಾಗ ಅಂತಾನು ಸಹ ಇದನ್ನ ಹೇಳ್ತಾರೆ.
राजेंद्र मोबाइल काउंटर पे आ जाना, मैं आ रहा हूँ वहीं पे।
ಈ ರೀತಿ ಅನೇಕ ಕಥೆಗಳಿರ್ತವೆ ಸ್ನೇಹಿತರೆ.
राजेंद्र मोबाइल काउंटर पे आ जाना, मैं वहीं पे आ रहा हूँ।
ಏನೇ ಆದ್ರೂ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲರೂ ನಿಮ್ಮ ಬಿಡುವಿನ ಸಮಯದಲ್ಲಿ ಬಂದು ದೇವರ ದರ್ಶನ ಮಾಡಿ. ತುಂಬಾ ವಿಶಾಲವಾದ ಊರು. ಈ ಕಾಡು ಮಧ್ಯದಲ್ಲಿ ಇಷ್ಟು ದೊಡ್ಡ ಊರು ಮಾಡಿದ್ದಾರೆ ಅನ್ನೋದೇ ಒಂದು ಆಶ್ಚರ್ಯ. ತುಂಬಾ ಸಾವಿರಾರು ವರ್ಷದ ಹಳೇ ದೇವಸ್ಥಾನ. ನಾನು ಓದಿರೋ ಪ್ರಕಾರ ಪಾಂಡವರು ಬಂದಿಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ, ಶಂಕರಾಚಾರ್ಯರು ಬಂದಿದ್ದಾರೆ, ನಂತರ ಅಕ್ಕಮಹಾದೇವಿಯವರು ಇಲ್ಲೇ ಬಂದು ನೆಲೆಸಿದ್ದಾರೆ. ಅವ್ರದ್ದು ಗುಹೆ ಇದೆ. ಇಲ್ಲಿಂದ ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, 500 ರೂಪಾಯಿ ಕೊಟ್ರೆ. ಅವರು ಸಹ ಅವ್ರ ಕೊನೆಯ ದಿನಗಳನ್ನ ಕಳೆದಿದೆ ಜಾಗದಲ್ಲಿ. ಆಮೇಲೆ ಬಸವಣ್ಣನವ್ರದ್ದು ಮತ್ತೆ ಏನು ಲಿಂಗಾಯತ ಸಮುದಾಯದ ಮಠನೂ ಸಹ ಒಂದಿದೆ, ಶೃಂಗೇರಿ ಮಠ ಇದೆ. ಅನೇಕ ಸಾಧು ಸಂತರುಗಳು ಬಂದು ಇದ್ದಿ ಹೋಗಿರುವಂಥ ಜಾಗ ಇದು. ಇನ್ನು ನಮ್ಮ ಇತಿಹಾಸಕ್ಕೆ ಹೋದ್ರೆ ಪಲ್ಲವರು, ಪಾಂಡವರು, ಇದು ಚಾಳುಕ್ಯರು ಎಲ್ಲರೂ ಸಹ ಈ ದೇವಸ್ಥಾನಕ್ಕೋಸ್ಕರ ಜೀರ್ಣೋದ್ಧಾರ ಮಾಡಿದ್ದಾರೆ. ಎಲ್ಲರೂ ಸಹ ಬಂದು ನೋಡ್ಲೇಬೇಕಾದಂಥ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಈಗ ಇಲ್ಲಿಂದ ನಾವು ರಾಮೇಶ್ವರಕ್ಕೆ ಹೊರಡಬೇಕು. ಏನು ಒಂದು 1100 ಕಿಲೋಮೀಟರ್ ಆಗುತ್ತೆ. ಇದು 11ನೇ ಜ್ಯೋತಿರ್ಲಿಂಗ ಮುಗೀತೀಗ. ಈಗ 12ನೇ ಜ್ಯೋತಿರ್ಲಿಂಗ ರಾಮೇಶ್ವರ. ಅದು ನೋಡಿದ್ರೆ 12 ಜ್ಯೋತಿರ್ಲಿಂಗ ಮುಗ್ದಂಗೆ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.